ಪಟ್ಟಣದಲ್ಲಿ ಗಿಡ ನೆಡಲು ಮುಂದಾದ ಹಟ್ಟಿ ರುದ್ರ ಟ್ರಸ್ಟ್ ಪದಾಧಿಕಾರಿಗಳು. ಶ್ರೀ ಹಟ್ಟಿ ರುದ್ರ ಟ್ರಸ್ಟ್ ವತಿಯಿಂದ ಎರಡು ದಿನಗಳ ಕಾಲ ತಿಪ್ಪೇರುದ್ರ ಸ್ವಾಮಿ ಪುಣ್ಯಕ್ಷೇತ್ರವಾದ ನಾಯಕನ ಹಟ್ಟಿಯಲ್ಲಿ ಇನ್ನೂರು ಗಿಡಗಳನ್ನ ರಸ್ತೆ ಬದಿಗಳಲ್ಲಿ ಹಾಗೂ ಐದು ಸಾವಿರ ಗಿಡಗಳಾದ ಮಾವು, ಬೇವು, ಹಲಸು, ಜಿಂಬೆ ಹಣ್ಣು, ನೇರಳೆ, ಸಪೋಟ, ಹೊಂಗೆ ಮರ ಇತ್ಯಾದಿ ಮರದ ಬೀಜಗಳನ್ನ ಕೆರೆಯ ದಂಡೆಯ ಸುತ್ತಲೂ ಹಾಗೂ ಅವಶ್ಯಕತೆ ಇರುವ ದೇವಸ್ಥಾನದ ಆವರಣಗಳಲ್ಲಿ ಬಿತ್ತನೆ ಮಾಡುವ.
ಎಲ್ರಿಗೂ ನಮಸ್ಕಾರ. ಹಟ್ಟಿ ರುದ್ರ ಸಂಘ ಆ, ರಾಯಚೂರು ಶಾಖೆಯಿಂದ ಈ ಪದಗ್ರಹಣ ಕಾರ್ಯಕ್ರಮವನ್ನು ಈ ಕ್ಷೇತ್ರಾಧಿಪತಿ ನಾಯಕನಹಟ್ಟಿ ತಿಪ್ಪೇರುದ್ರ ಸ್ವಾಮಿಯ ಸನ್ನಿಧಾನದಲ್ಲಿ ನಾವು ಎರಡು ನೂರು ಗಿಡಗಳನ್ನು ನೆಡುವುದರ ಮೂಲಕ ಮತ್ತು ಐದು ಸಾವಿರ ಸಸಿಗಳನ್ನು ಬಿತ್ತನೆ ಮಾಡೋದರ ಮೂಲಕ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಆ, ಆ, ಸ- ಇದು ದೇವಸ್ಥಾನದವರು, ಆಮೇಲೆ ನಮ್ಮ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು ಹಾಗೂ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಬಂದು ಈ ಕಾರ್ಯಕ್ರಮವನ್ನು ಸ್- ಗಿಡ ನೆಡುವ ಮು- ಗಿಡ ನೆಡುವ ಮೂಲಕ ನೆರವೇರಿಸಿಕೊಂಡಿದ್ದಾರೆ. ಅವರೆಲ್ಲರಿಗೂ ಈ ಸಂಘದ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.